ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಶೇರುಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಜೊತೆಗೆ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ನಮ್ಮ ಗಿಫ್ಟ್ ನಿಫ್ಟಿ ಯಾವ ಇಂಡಿಕೇಶನ್ ಕೊಡ್ತಾ ಇದೆ, ಏಷ್ಯನ್ ಮಾರ್ಕೆಟ್ಸ್ ಯಾವ ರೀತಿ ಇದೆ, ಪಾಸಿಟಿವ್ ಇದೆಯಾ ನೆಗೆಟಿವ್ ಇದೆಯಾ, ಇವುಗಳನ್ನು ಕೂಡ ತಿಳ್ಕೊಳ್ಳೋಣ. ಹಾಗೆ ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಮೊದಲಿಗೆ ನಾವು ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ನೋಡಿದ್ರೆ ಡೌ ಜೋನ್ಸ್ ಅಲ್ಲಿ ನೂರ ಇಪ್ಪತ್ತೈದು ಪಾಯಿಂಟ್ಸ್ ಅಥವಾ zero point two eight percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಓಪನಿಂಗ್ ಚೆನ್ನಾಗಿದೆ, ಪಾಸಿಟಿವ್ ಅಲ್ಲಿ ಓಪನ್ ಆಗಿದೆ, ಆನಂತರ ಡೌನ್ ಆಗಿ ಪರ್ಫಾರ್ಮ್ ಮಾಡಿದೆ. ಇನ್ನು ನಾಸ್ಡಾಕ್ ಅಲ್ಲಿ ನೈಂಟಿ ನೈನ್ ಪಾಯಿಂಟ್ಸ್ ಅಥವಾ zero point five one percent positive performance ನೋಡ್ಲಿಕ್ಕೆ ಸಿಕ್ಕಿದೆ. ನಾಸ್ಡಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಬಟ್ ವೋಲಟೈಲ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡಬಹುದು ಯಾವ ರೀತಿ ವೋಲಟಿಲಿಟಿ ಇಂಡೆಕ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ಅಂತ. ಇನ್ನು F I S D S activities ಕಡೆ ಬಂದ್ರೆ ನಿನ್ನೆ ಕೂಡ ಎಫ್ ಐ ಎಸ್ ಮೂರ್ ಸಾವಿರದ ಇನ್ನೂರ ನಲವತ್ತೊಂಬತ್ತು ಕೋಟಿ ನೆಟ್ ಸೆಲ್ಲಿಂಗ್ ಅನ್ನು ಮಾಡಿದ್ದಾರೆ. ಡಿ ಎಸ್ ಎರಡ್ ಸಾವಿರದ ಏಳ್ನೂರ ಇಪ್ಪತ್ತೊಂದು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಕಂಟಿನ್ಯೂಸ್ ಸೆಲ್ಲಿಂಗ್ ಮುಂದುವರೆದಿದೆ ಅಂತ ಹೇಳ್ಬೋದು ಎಫ್ ಐ ಎಸ್ ಕಡೆಯಿಂದ. ಇನ್ನು ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬರೋದಾದ್ರೆ ಭಾರತಿ ಏರ್ಟೆಲ್, ಎಕ್ಸಾಕಾಮ್ ಹಾಗೂ ಇಂಡಸ್ ಟವರ್ಸ್ ಮೂರು ಸ್ಟಾಕ್ ಗಳು ಕೂಡ ಸುದ್ದಿಯಲ್ಲಿರ್ತವೆ. ಕಾರಣ ನೀವಿಲ್ಲಿ ನೋಡಬಹುದು, ಭಾರತಿ ಏರ್ಟೆಲ್, ಎಕ್ಸಾಕಾಮ್ ಎರಡು ಸೇರಿ ಹದಿನಾರು ಸಾವಿರದ ನೂರು ಟವರ್ಸ್ ಅನ್ನ, ಟೆಲಿಕಾಂ ಟವರ್ಸ್ ಅನ್ನ ಇಂಡಸ್ ಟವರ್ಗೆ ಸ್ಲಮ್ ಸೇಲ್ ಮೂಲಕ ಮಾರಾಟ ಮಾಡ್ತಿದ್ದಾವೆ ಮೂರ್ ಸಾವಿರದ ಮುನ್ನೂರ ಒಂಬತ್ತು ಕೋಟಿಗೆ. ಇದರಲ್ಲಿ ನೋಡಬಹುದು, ಭಾರತಿ ಏರ್ಟೆಲ್ ನ ಹನ್ನೆರಡು ಸಾವಿರದ ಏಳ್ನೂರು ಟವರ್ಸ್ ಇರುತ್ತೆ, ಜೊತೆಗೆ ಮೂರ್ ಸಾವಿರದ ನಾನೂರು ಟವರ್ಸ್ ಭಾರತಿ ಎಕ್ಸಾಕಾಮ್ ಇರುತ್ತೆ. ಟೋಟಲ್ ಹದಿನಾರು ಸಾವಿರದ ನೂರು ಟವರ್ಸ್ ಅನ್ನ ಇಂಡಸ್ ಟವರ್ಸ್ ಗೆ ಮಾರಾಟ ಮಾಡ್ತಿದ್ದೇವೆ. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಭಾರತಿ ಏರ್ಟೆಲ್, ಭಾರತಿ ಎಕ್ಸಾಕಾಮ್ ಹಾಗೂ ಇಂಡಸ್ ಟವರ್ಸ್ ಮೂರು ಶೇರುಗಳು ಕೂಡ ಸುದ್ದಿಯಲ್ಲಿರ್ತವೆ. ಇವುಗಳನ್ನು ಅಬ್ಸರ್ವ್ ಮಾಡಬಹುದು. ಭಾರತಿ ಏರ್ಟೆಲ್ ಹಾಗೂ ಭಾರತಿ ಎಕ್ಸಾಕಾಮ್ ನಿನ್ನೆ ರಿಸಲ್ಟ್ ಅನ್ನು ಕೂಡ ಅನೌನ್ಸ್ ಮಾಡಿದೆ. ನಾವು ಮುಂದುವರೆದು ನೋಡೋಣ ರಿಸಲ್ಟ್ ಹೇಗಿದೆ ಅಂತ. ಅದಕ್ಕೂ ಕೂಡ ರಿಯಾಕ್ಷನ್ ಇರುತ್ತೆ ಇವತ್ತು. ಇನ್ನು ಎಚ್ ಜಿ ಇನ್ಫ್ರಾ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಎರಡ್ ಸಾವಿರದ ನೂರು ಕೋಟಿ ಬಿಡ್ಡಿಂಗ್ ಪ್ರೊಸೀಜರ್ ಅಲ್ಲಿ ಲೋಯೆಸ್ಟ್ ಬಿಡ್ಡರ್ ಆಗಿ ಹೊರಬಂದಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಎಚ್ ಜಿ ಇನ್ಫ್ರಾ ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ನ್ಯೂಸ್ಗೆ ಸಂಬಂಧಪಟ್ಟಂತೆ ಬರುತ್ತೆ ಅಂತ. ನಂತರ ಝೊಮ್ಯಾಟೊ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ನೀವು ಇಲ್ಲಿ ನೋಡಬಹುದು, ಝೊಮ್ಯಾಟೊದ ನೇಮ್ ಅನ್ನ ರೀನೇಮ್ ಮಾಡ್ತಿದ್ದಾರೆ. ಹೊಸ ಹೆಸರು ಕೊಡ್ತಾ ಇದ್ರೆ ಎಟರ್ನಲ್ ಅಂತ. ಝೊಮ್ಯಾಟೊ ಇಂದ ಎಟರ್ನಲ್ ಆಗುತ್ತೆ. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ಇದರಿಂದ ರಿಯಾಕ್ಷನ್ ಏನು ಬರುತ್ತೆ ಅಂತ ಏನಲ್ಲ, ಬಟ್ ಒಂದು ಅಪ್ಡೇಟ್ ನಿಮಗೆ ಗೊತ್ತಿರಬೇಕಾಗುತ್ತೆ. ನಂತರ ವಕ್ರಾಂಗಿ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಟಾಟಾ ಎ I G ಜೊತೆ ಜನರಲ್ ಇನ್ಶೂರೆನ್ಸ್ ಗೆ ಸಂಬಂಧಪಟ್ಟಂತೆ ಹಾಗೂ ಜನರಲ್ ಇನ್ಶೂರೆನ್ಸ್ ಸರ್ವಿಸಸ್ ಅನ್ನು ಪ್ರೊವೈಡ್ ಮಾಡಲಿಕ್ಕೆ ಒಪ್ಪಂದವನ್ನು ಮಾಡಿಕೊಂಡಿದೆ. ಈ ಒಂದು ಒಪ್ಪಂದದ ಕಾರಣಕ್ಕೆ ವಕ್ರಾಂಗಿ ಲಿಮಿಟೆಡ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಇನ್ನು ರಿಸಲ್ಟ್ಸ್ ಕಡೆ ಬಂದ್ರೆ ಕೊಚಿನ್ ಶಿಪ್ ಯಾರ್ಡ್ ನ ರಿಸಲ್ಟ್ ಅನೌನ್ಸ್ ಆಗಿದೆ. ನೋಡಬಹುದು, ಪರ್ಫಾರ್ಮೆನ್ಸ್ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಾವಿರದ ಇಪ್ಪತ್ತೊಂದು ಕೋಟಿ ಇತ್ತು, ಈಗ ಸಾವಿರದ ಎಪ್ಪತ್ತು ಕೋಟಿ ಆಗಿದೆ. ಸ್ಲೈಟ್ಲಿ ಅಪ್ ಆಗಿದೆ. ಬಟ್ ಕ್ವಾರ್ಟರ್ಲಿ ಕಂಪೇರ್ ಮಾಡಿದ್ರೆ ಸ್ಲೈಟ್ಲಿ ಡೌನ್ ಇದೆ ಪರ್ಫಾರ್ಮೆನ್ಸ್. ಸಾವಿರದ ತೊಂಬತ್ತೇಳರಿಂದ ಸಾವಿರದ ಎಪ್ಪತ್ತಕ್ಕೆ ಡೌನ್ ಆಗಿದೆ. ಇನ್ನು ಆಪರೇಟಿಂಗ್ ಪ್ರಾಫಿಟ್ ಅನ್ನು ನೋಡಿದ್ರೆ ಇಲ್ಲಿ ಕೂಡ ಇಲ್ಲಿ ಕ್ವಾರ್ಟರ್ಲಿ ಇಂಪ್ರೂವ್ ಆಗಿದೆ, ಬಟ್ ಇಯರ್ಲಿ ಡೌನ್ ಆಗಿದೆ ಒ ಪಿ ಎಂ ಅಲ್ಲಿ. ನಂತರ ನೆಟ್ ಪ್ರಾಫಿಟ್ ಅನ್ನು ನೋಡಿದ್ರೆ ಇಲ್ಲಿ ಕ್ವಾರ್ಟರ್ಲಿ ಇಯರ್ಲಿ ಎರಡು ಕಡೆ ಡೌನ್ ಪರ್ಫಾರ್ಮೆನ್ಸ್ ಇದೆ ನೋಡಬಹುದು. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಚಿನ್ ಶಿಪ್ ಯಾರ್ಡ್ ಮಾಡಿದೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು, ರಿಸಲ್ಟ್ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ.
ನಂತರ ಡಿ ಸಿ ಎಕ್ಸ್ ಸಿಸ್ಟಮ್ಸ್ ಕೂಡ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಪರ್ಫಾರ್ಮೆನ್ಸ್ ನೋಡಬಹುದು. ಡಿಸೆಂಬರ್ ಅಲ್ಲಿ ನೂರ ತೊಂಬತ್ತೆಂಟಿತ್ತು, ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಡಿಸೆಂಬರ್ ಅಲ್ಲಿ. ಸೆಪ್ಟೆಂಬರ್ ಅಲ್ಲಿ ನೂರ ತೊಂಬತ್ತೈದು, ಈಗ ಇನ್ನೂರ ಎಂಬತ್ಮೂರು. ಇಯರ್ಲಿ, ಕ್ವಾರ್ಟರ್ಲಿ ಎರಡು ಕಡೆ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ ಕಂಪನಿಯ ನಂಬರ್ಸ್ ಅಲ್ಲಿ. ಬಟ್ ಮಾರ್ಚ್ ಕ್ವಾರ್ಟರ್ಗೆ ಕಂಪೇರ್ ಮಾಡಕ್ ಆಗೋದಿಲ್ಲ, ಬಿಗ್ ಡಿಫರೆನ್ಸ್ ಇದೆ. But December and September compare ಮಾಡಿದ್ರೆ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಆಪರೇಟಿಂಗ್ ಪ್ರಾಫಿಟ್ ಅಲ್ಲಿ ಕ್ವಾರ್ಟರ್ಲಿ ಚೆನ್ನಾಗಿದೆ, ಇಯರ್ಲಿ ಡೌನ್ ಇದೆ ನೋಡಬಹುದು. ಏನು ನೆಟ್ ಪ್ರಾಫಿಟ್ ಅಲ್ಲಿ ಇಯರ್ಲಿ ಫ್ಲಾಟ್ ಇದೆ ಪರ್ಫಾರ್ಮೆನ್ಸ್, ಬಟ್ ಕ್ವಾರ್ಟರ್ಲಿ ಇಂಪ್ರೂವ್ ಆಗಿದೆ ಸ್ಲೈಟ್ಲಿ ನೋಡಬಹುದು. ಓವರ್ ಆಲ್ ಸ್ವಲ್ಪ ಮಿಕ್ಸ್ಡ್ ಸೆಟ್ ಆಫ್ ನಂಬರ್ಸ್ ನ D C X systems announce ಮಾಡಿದೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು, ಈ ನಂಬರ್ಸ್ಗೆ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಮಾರ್ಕೆಟ್ ಅಲ್ಲಿ ಅಂತ. ಇನ್ನು ಬ್ರಿಟಾನಿಯಾ ಇಂಡಸ್ಟ್ರೀಸ್ ನೋಡಬಹುದು. ಡಿಸೆಂಬರ್ ಟ್ವೆಂಟಿ ತ್ರೀ ನಾಲ್ಕು ಸಾವಿರದ ಇನ್ನೂರ ಐವತ್ತಾರು ಕೋಟಿ ಇತ್ತು ಸೇಲ್ಸ್, ಈಗ ನಾಲ್ಕು ಸಾವಿರದ ಐನೂರ ತೊಂಬತ್ತಾರು ಆಗಿದೆ. ಇಂಪ್ರೂವ್ಮೆಂಟ್ ಇದೆ. ಬಟ್ ಕ್ವಾರ್ಟರ್ಲಿ ಕಂಪೇರ್ ಮಾಡಿದ್ರೆ ಡೌನ್ ಪರ್ಫಾರ್ಮೆನ್ಸ್ ಇದೆ. ನಾಲ್ಕು ಸಾವಿರದ ಆರುನೂರ ಅರವತ್ತೆಂಟರಿಂದ ನಾಲ್ಕು ಸಾವಿರದ ಐನೂರ ತೊಂಬತ್ಮೂರು ಕೋಟಿಗೆ ಡೌನ್ ಆಗಿದೆ. ಇನ್ನು ಆಪರೇಟಿಂಗ್ ಪ್ರಾಫಿಟ್ ನೋಡಬಹುದು, ಎಂಟುನೂರ ಇಪ್ಪತ್ತು, ಏಳ್ನೂರ ಎಂಬತ್ತು, ಎಂಟುನೂರ ನಲವತ್ಮೂರು. ಇಯರ್ಲಿ, ಕ್ವಾರ್ಟರ್ಲಿ ಎರಡು ಕಡೆ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ ಆಪರೇಟಿಂಗ್ ಪ್ರಾಫಿಟ್ ಅಲ್ಲಿ. ಇನ್ನು ನೆಟ್ ಪ್ರಾಫಿಟ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಇಂಪ್ರೂವ್ಮೆಂಟ್ ಇದೆ. ಇಯರ್ಲಿ, ಕ್ವಾರ್ಟರ್ಲಿ ಕಂಪನಿಯ ನಂಬರ್ಸ್ ಇಂಪ್ರೂವ್ ಆಗಿದೆ, especially net profit wise. But revenue wise quarterly down ಇದೆ, ಇಯರ್ಲಿ ಅಪ್ ಆಗಿದೆ ಪರ್ಫಾರ್ಮೆನ್ಸ್. ಈ ರೀತಿ ನಂಬರ್ಸ್ ಅನ್ನ ಬ್ರಿಟಾನಿಯಾ ಇಂಡಸ್ಟ್ರೀಸ್ ರಿಪೋರ್ಟ್ ಮಾಡಿದೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಹೀರೋ ಮೋಟೋಕಾರ್ಪ್ ನ ರಿಸಲ್ಟ್ ಕೂಡ ನಿನ್ನೆ ಅನೌನ್ಸ್ ಆಗಿದೆ. ಪರ್ಫಾರ್ಮೆನ್ಸ್ ನೋಡಬಹುದು, ಕ್ವಾರ್ಟರ್ಲಿ ಡೌನ್ ಇದೆ, ಇಯರ್ಲಿ ಅಪ್ ಆಗಿದೆ. ಒಂಬತ್ತು ಸಾವಿರದ ಏಳ್ನೂರ ಎಂಬತ್ತೆಂಟರಿಂದ ಹತ್ತು ಸಾವಿರದ ಇನ್ನೂರ ಅರವತ್ತು ಕೋಟಿ ಆಗಿದೆ. ಬಟ್ ಕ್ವಾರ್ಟರ್ಲಿ ಹತ್ತು ಸಾವಿರದ ನಾನೂರ ಎಂಬತ್ಮೂರಿಂದ ಹತ್ತು ಸಾವಿರದ ಇನ್ನೂರ ಅರವತ್ತಕ್ಕೆ ಡೌನ್ ಆಗಿದೆ. ಆಪರೇಟಿಂಗ್ ಪ್ರಾಫಿಟ್ ನೋಡಿದ್ರೆ ಸಾವಿರದ ಮುನ್ನೂರ ಎಂಬತ್ತೈದು, ಸಾವಿರದ ನಾನೂರ ಐವತ್ತು, ಸಾವಿರದ ನಾನೂರ ಹದಿನಾರು. ಇಲ್ಲೂ ಕೂಡ ಇಯರ್ಲಿ ಇಂಪ್ರೂವ್ಮೆಂಟ್ ಇದೆ ಆಪರೇಟಿಂಗ್ ಪ್ರಾಫಿಟ್ ಅಲ್ಲಿ. ಕ್ವಾರ್ಟರ್ಲಿ ಸ್ವಲ್ಪ ಮಟ್ಟಿಗೆ ಡೌನ್ ಪರ್ಫಾರ್ಮೆನ್ಸ್ ಇದೆ, ಅದನ್ನು ನೀವು ಇಲ್ಲಿ ನೋಡಬಹುದು. ಇನ್ನು ನೆಟ್ ಪ್ರಾಫಿಟ್ ಗೆ ಬಂದ್ರೆ ಇಲ್ಲಿ ಸಾವಿರದ ತೊಂಬತ್ತೊಂದು, ಸಾವಿರದ ಅರವತ್ತಾರು, ಸಾವಿರದ ನೂರ ಎಂಟು. ಇಯರ್ಲಿ, ಕ್ವಾರ್ಟರ್ಲಿ ಸ್ಲೈಟ್ಲಿ ಇಂಪ್ರೂವ್ ಆಗಿದೆ ನೆಟ್ ಪ್ರಾಫಿಟ್ ಅಲ್ಲಿ ಪರ್ಫಾರ್ಮೆನ್ಸ್. ಬಿಗ್ ಡಿಫರೆನ್ಸ್ ಏನಾಗಿಲ್ಲ, ಬಟ್ ಸ್ಲೈಟ್ಲಿ ಅಪ್ ಆಗಿದೆ ಪರ್ಫಾರ್ಮೆನ್ಸ್ ನೆಟ್ ಪ್ರಾಫಿಟ್ ವೈಸ್ ನೋಡಬಹುದು. ಹೀರೋ ಮೋಟಾರ್ ಕಾರ್ಪ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು ಇವತ್ತು ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಇನ್ನು I T C result ಕೂಡ ಇವತ್ತು ಅನೌನ್ಸ್ ಆಗಿದೆ. ಪರ್ಫಾರ್ಮೆನ್ಸ್ ನೋಡಬಹುದು, ಇಯರ್ಲಿ ಇಂಪ್ರೂವ್ಮೆಂಟ್ ಇದೆ ರೆವೆನ್ಯೂನಲ್ಲಿ, ಬಟ್ ಕ್ವಾರ್ಟರ್ಲಿ ಡೌನ್ ಇದೆ. ಹತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತರಿಂದ ಆಲ್ಮೋಸ್ಟ್ ಇಪ್ಪತ್ತು ಸಾವಿರ ಇತ್ತು, ಈಗ ಹದಿನೆಂಟು ಸಾವಿರದ ಏಳ್ನೂರ ತೊಂಬತ್ತಕ್ಕೆ ಡೌನ್ ಆಗಿದೆ. ಸೇಲ್ಸ್ ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಕ್ವಾರ್ಟರ್ಲಿ. ಹಾಗೆ ಆಪರೇಟಿಂಗ್ ಪ್ರಾಫಿಟ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಅಷ್ಟೇ, ಇಯರ್ಲಿ ಇಂಪ್ರೂವ್ ಆಗಿದೆ, ಕ್ವಾರ್ಟರ್ಲಿ ಡೌನ್ ಇದೆ ಆಪರೇಟಿಂಗ್ ಪ್ರಾಫಿಟ್ ಅಲ್ಲೂ ಕೂಡ. ನೆಟ್ ಪ್ರಾಫಿಟ್ ವೈಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, ಇಯರ್ಲಿ ಡೌನ್ ಇದೆ, ಕ್ವಾರ್ಟರ್ಲಿ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ. ಓವರ್ ಆಲ್ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಕಂಪನಿಯ ನಂಬರ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಜೊತೆಗೆ ಮಾರ್ಜಿನ್ಸ್ ಇಂಪ್ಯಾಕ್ಟ್ ಆಗಿದೆ, ಈ ಸಲ ಮಾರ್ಜಿನ್ಸ್ ಡೌನ್ ಆಗಿದೆ. ಹಾಗಾಗಿ ನೋಡೋಣ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಸ್ಟಾಕ್ ಅಲ್ಲಿ ಅಂತ. ಇವತ್ತು ಅಬ್ಸರ್ವ್ ಮಾಡಬಹುದು I T C ಅನ್ನು ಕೂಡ. ಇನ್ನು ಪಿ ಜಿ ಎಲೆಕ್ಟ್ರೋಪ್ಲಾಸ್ಟ್ ಪರ್ಫಾರ್ಮೆನ್ಸ್ ನೋಡಬಹುದು, ಐನೂರ ಮೂವತ್ತೆರಡು ಕೋಟಿಯಿಂದ ಒಂಬೈನೂರ ಅರವತ್ತೆಂಟು ಕೋಟಿಗೆ ಅಪ್ ಆಗಿದೆ. ಹಾಗೆ ಸೆಪ್ಟೆಂಬರ್ ಕ್ವಾರ್ಟರ್ ನೋಡಬಹುದು, ಆರ್ನೂರ ಎಪ್ಪತ್ತೊಂದಿತ್ತು. ಇಯರ್ಲಿ ಆಗ್ಬೋದು, ಕ್ವಾರ್ಟರ್ಲಿ ಆಗ್ಬೋದು, ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ ಸೇಲ್ಸ್ ವೈಸ್. ನಂತರ ಆಪರೇಟಿಂಗ್ ಪ್ರಾಫಿಟ್ ಕೂಡ ನೋಡಬಹುದು, ನಲವತ್ತೆರಡರಿಂದ ಎಂಬತ್ತೈದು ಕೋಟಿ ಆಗಿದೆ.
ಐವತ್ತಾರಿಂದ ಎಂಬತ್ತೈದು ಕೋಟಿ. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಹಾಗೆ ನೆಟ್ ಪ್ರಾಫಿಟ್ಗೆ ಬಂದ್ರೆ ಹತ್ತೊಂಬತ್ತು ಕೋಟಿ, ಹತ್ತೊಂಬತ್ತು ಕೋಟಿ, ಈಗ ನಲವತ್ತು ಕೋಟಿ. ಅಂದ್ರೆ ಬ್ಲಾಕ್ ಬಸ್ಟರ್ ನಂಬರ್ಸ್ ಅನ್ನೇ ಕಂಪನಿ ಅನೌನ್ಸ್ ಮಾಡಿದೆ ಅಂತಾನೆ ಹೇಳ್ಬೋದು. ಖಂಡಿತ ನಾವು ಮಾರ್ಚ್ ಜೂನ್ ಕಂಪೇರ್ ಮಾಡಿದ್ರೆ ನೆಟ್ ಪ್ರಾಫಿಟ್ ಕಡಿಮೆನೇ ಇದೆ. ಬಟ್ ಡಿಸೆಂಬರ್ ಹಾಗೂ ಸೆಪ್ಟೆಂಬರ್ಗೆ ಕಂಪೇರ್ ಮಾಡಿದ್ರೆ ತುಂಬಾ ಒಳ್ಳೆ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ತುಂಬಾ ಚೆನ್ನಾಗಿರೋ ನಂಬರ್ಸ್ ಅನ್ನ ಪಿ ಜಿ ಎಲೆಕ್ಟ್ರೋಪ್ಲಾಸ್ಟ್ ಅನೌನ್ಸ್ ಮಾಡಿದೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಇವತ್ತು ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ನಂತರ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ company B S E limited, ಇದರ ರಿಸಲ್ಟ್ ಕೂಡ ನಿನ್ನೆ ಅನೌನ್ಸ್ ಆಗಿದೆ. ಪರ್ಫಾರ್ಮೆನ್ಸ್ ನೋಡಬಹುದು, ರೆವೆನ್ಯೂ ವೈಸ್ ಕ್ವಾರ್ಟರ್ಲಿ ಅಥವಾ ಇಯರ್ಲಿ ಎರಡು ಕಡೆ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಎಂಟುನೂರ ಹದಿಮೂರಿಂದ ಎಂಟುನೂರ ಮೂವತ್ತೆರಡು ಆಗಿದೆ ಈ ಕ್ವಾರ್ಟರ್ಲಿ, ಲಾಸ್ಟ್ ಕ್ವಾರ್ಟರ್ಗೆ ಕಂಪೇರ್ ಮಾಡಿದ್ರೆ. ಬಟ್ ಇಯರ್ಲಿ ಕಂಪೇರ್ ಮಾಡಿದ್ರೆ ನಿಯರ್ಲಿ ಡಬಲ್ ಆಗಿದೆ ಪರ್ಫಾರ್ಮೆನ್ಸ್. ಇನ್ನು ಆಪರೇಟಿಂಗ್ ಪ್ರಾಫಿಟ್ ಕೂಡ ನೋಡಬಹುದು, ಕ್ವಾರ್ಟರ್ಲಿ ಆಪರೇಟಿಂಗ್ ಪ್ರಾಫಿಟ್ ಡೌನ್ ಇದೆ, ಬಟ್ ಇಯರ್ಲಿ ತುಂಬಾ ಚೆನ್ನಾಗಿ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ನೆಟ್ ಪ್ರಾಫಿಟ್ ಗೆ ಬಂದ್ರೆ ಇಲ್ಲಿ ಕೂಡ ಅಷ್ಟೇ ಇಯರ್ಲಿ ಡಬಲ್ ಆಗಿದೆ, ಮೋರ್ ದನ್ ಡಬಲ್ ಆಗಿದೆ, ಬಟ್ ಕ್ವಾರ್ಟರ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ರೆವೆನ್ಯೂ ವೈಸ್ ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, but EBIT and net profit ಅಲ್ಲಿ ಕ್ವಾರ್ಟರ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ, ಇಯರ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಬಿ ಎಸ್ ಸಿ ಲಿಮಿಟೆಡ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಇನ್ ಕೇಸ್ ಕರೆಕ್ಷನ್ ಬಂದ್ರೆ ಖಂಡಿತ ಅದು ಒಳ್ಳೆ ಅವಕಾಶನೇ. ಈಗಾಗಲೇ ಸಾಕಷ್ಟು ಕರೆಕ್ಷನ್ ಆಗಿದೆ, ಇನ್ನು ಕರೆಕ್ಷನ್ ಆದ್ರೆ ಹೊಸದಾಗಿ ಎಂಟರ್ ಆಗುವಂತವ್ರಿಗೆ ಒಳ್ಳೆ ಅವಕಾಶ ಆಗಿರುತ್ತೆ ಕಂಪನಿಯಲ್ಲಿ. ನಂತರ Ward Wizard Innovations and Mobility performance ನೋಡಬಹುದು. ಕ್ವಾರ್ಟರ್ಲಿ ಚೆನ್ನಾಗಿ ಇಂಪ್ರೂವ್ ಆಗಿದೆ, ಬಟ್ ಇಯರ್ಲಿ ಡೌನ್ ಇದೆ ಪರ್ಫಾರ್ಮೆನ್ಸ್ ರೆವೆನ್ಯೂ ವೈಸ್. ಎಬಿಟ್ ಅಲ್ಲಿ ನೋಡಿದ್ರೆ ಇಲ್ಲೂ ಅಷ್ಟೇ ಕ್ವಾರ್ಟರ್ಲಿ ಚೆನ್ನಾಗಿದೆ, ಇಯರ್ಲಿ ಕೂಡ ಇಂಪ್ರೂವ್ ಆಗಿದೆ ಪರ್ಫಾರ್ಮೆನ್ಸ್ ನೋಡಬಹುದು ಎಬಿಟ್ ಅಲ್ಲಿ. ಇನ್ನು ನೆಟ್ ಪ್ರಾಫಿಟ್ ಗೆ ಬಂದ್ರೆ ಇಲ್ಲಿ ಕ್ವಾರ್ಟರ್ಲಿ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ, ಇಯರ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ. ಈ ರೀತಿ ನಂಬರ್ಸ್ ಅನ್ನ ವಾರ್ಡ್ ವಿಜಾರ್ಡ್ ಇನೋವೇಷನ್ಸ್ ಮಾಡಿದೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನಂತರ ಮದರ್ಸನ್ ಸುಮಿ ವೈರಿಂಗ್ ನ ರಿಸಲ್ಟ್ ಕೂಡ ಅನೌನ್ಸ್ ಆಗಿದೆ. ಪರ್ಫಾರ್ಮೆನ್ಸ್ ನೋಡೋದು ಕ್ವಾರ್ಟರ್ಲಿ ಸ್ವಲ್ಪ ಮಟ್ಟಿಗೆ ಡೌನ್ ಇದೆ ಸೇಲ್ಸ್ ವೈಸ್, ಬಟ್ ಇಯರ್ಲಿ ಸ್ವಲ್ಪ ಮಟ್ಟಿಗೆ ಇಂಪ್ರೂವ್ ಆಗಿದೆ. ನಂತರ ಆಪರೇಟಿಂಗ್ ಪ್ರಾಫಿಟ್ ಕೂಡ ಎರಡು ಕಡೆ ಡೌನ್ ಇದೆ, ಇಯರ್ಲಿ ಕ್ವಾರ್ಟರ್ಲಿ ಎರಡು ಕಡೆ ಡೌನ್ ಪರ್ಫಾರ್ಮೆನ್ಸ್ ಇದೆ. ಇನ್ನು ನೆಟ್ ಪ್ರಾಫಿಟ್ಗೆ ಬಂದ್ರೆ ಇಲ್ಲೂ ಕೂಡ ಅಷ್ಟೇ ಎರಡು ಕಡೆ ಡೌನ್ ಇದೆ, ಇಯರ್ಲಿ ಕ್ವಾರ್ಟರ್ಲಿ ಎರಡು ಡೌನ್ ಆಗಿದೆ ನೆಟ್ ಪ್ರಾಫಿಟ್ ವೈಸ್ ಕೂಡ. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ, ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮದರ್ಸನ್ ಸುಮಿ ಮಾಡಿದೆ ಅಂತ ಹೇಳ್ಬೋದು. ನೋಡೋಣ ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ಬರುತ್ತೆ ಅಂತ ಮದರ್ಸನ್ ಸುಮಿ ವೈರಿಂಗ್ ಇದು. ನಂತರ ಭಾರತಿ ಎಕ್ಸಾಕಾಮ್ ನ ರಿಸಲ್ಟ್ ಕೂಡ ಅನೌನ್ಸ್ ಆಗಿದೆ. ಪರ್ಫಾರ್ಮೆನ್ಸ್ ನೋಡೋದು ಕ್ವಾರ್ಟರ್ಲಿ ಇಯರ್ಲಿ ಎರಡು ಕಡೆ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ ಸೇಲ್ಸ್ ಅಲ್ಲಿ, ಹಾಗೆ ಆಪರೇಟಿಂಗ್ ಪ್ರಾಫಿಟ್ ಅಲ್ಲೂ ಕೂಡ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ ನೋಡಬಹುದು ಸೆಪ್ಟೆಂಬರ್ ಡಿಸೆಂಬರ್ ಎರಡನ್ನು ಕೂಡ. ಇನ್ನು ನೆಟ್ ಪ್ರಾಫಿಟ್ ವೈಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಚೆನ್ನಾಗಿದೆ, ಇಂಪ್ರೂವ್ಮೆಂಟ್ಸ್ ಇದೆ. ಸೊ ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಭಾರತಿ ಎಕ್ಸಾಕಾಮ್ ಮಾಡಿದೆ ರಿಸಲ್ಟ್ ವೈಸ್. ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಇವತ್ತು ಮಾರ್ಕೆಟ್ ಅಲ್ಲಿ ಅಂತ. ನಂತರ ಭಾರತಿ ಏರ್ಟೆಲ್ ನ ರಿಸಲ್ಟ್ ಕೂಡ ಅನೌನ್ಸ್ ಆಗಿದೆ. ಇಲ್ಲೂ ಕೂಡ ನೋಡಬಹುದು ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಕ್ವಾರ್ಟರ್ಲಿ ಅಥವಾ ಇಯರ್ಲಿ ಎರಡು ಕಡೆ ಇಂಪ್ರೂವ್ಮೆಂಟ್ ಇದೆ. ಎಬಿಟ್ ಅಲ್ಲಿ ಪರ್ಫಾರ್ಮೆನ್ಸ್ ನೋಡಿದ್ರೆ ಇಲ್ಲೂ ಕೂಡ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ನೆಟ್ ಪ್ರಾಫಿಟ್ ವೈಸ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಇಲ್ಲೂ ಕೂಡ ಒಳ್ಳೆ ಇಂಪ್ರೂವ್ಮೆಂಟ್ಸ್ ಇದೆ. ಎಸ್ಪೆಷಲಿ ಇಲ್ಲಿ ಅದರ್ ಇನ್ಕಮ್ ಆಡ್ ಆಗಿರುತ್ತೆ ನೋಡೋದು ಒಂಬತ್ತು ಸಾವಿರದ ಆರ್ನೂರ ಎಪ್ಪತ್ತೈದು ಕೋಟಿ. ಹಾಗಾಗಿ ಇಷ್ಟು ದೊಡ್ಡ ನಂಬರ್ಸ್ ಕಾಣ್ತಾ ಇದೆ. ಇನ್ ಕೇಸ್ ಒಂಬತ್ತು ಸಾವಿರದ ಆರ್ನೂರ ಎಪ್ಪತ್ತೈದು ಕೋಟಿ ಲೆಸ್ ಮಾಡಿದ್ರು ಕೂಡ ಇಲ್ಲಿ ಆಲ್ಮೋಸ್ಟ್ ಆರ್ ಸಾವಿರ ಚಿಲ್ಲರೆ ಕೋಟಿ ಬರುತ್ತೆ. ಹಾಗಾಗಿ ಇಂಪ್ರೂವ್ಮೆಂಟ್ ಇದೆ, ಕ್ವಾರ್ಟರ್ಲಿ ಆಗ್ಬೋದು ಅಥವಾ ಇಯರ್ಲಿ ಆಗ್ಬೋದು, ಎರಡು ಕಡೆ ಇಂಪ್ರೂವ್ಮೆಂಟ್ ಇರುತ್ತೆ in case other income less ಮಾಡಿದ್ರು ಕೂಡ.
ಓವರ್ ಆಲ್ ಭಾರತಿ ಏರ್ಟೆಲ್ ನ ನಂಬರ್ಸ್ ಕೂಡ ಚೆನ್ನಾಗಿದೆ. ಈ ಸ್ಟಾಕ್ ಅನ್ನು ಕೂಡ ಇವತ್ತು ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ರಿಯಾಕ್ಷನ್ ಬರುತ್ತೆ ಅಂತ. ಜೊತೆಗೆ ಟವರ್ಸ್ ಮಾರಾಟ ಕೂಡ ಮಾಡಿದೆ, ಅದರಿಂದ ಬಂದಿರುವಂತಹ ಇನ್ಕಮ್ ಕೂಡ ಇದರಲ್ಲಿ ಸೇರಿರುತ್ತೆ. ಅದರ ಇನ್ಕಮ್ ಅಲ್ಲಿ ಇವೆಲ್ಲಕ್ಕೆ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ ಅಬ್ಸರ್ವ್ ಮಾಡಬಹುದು. ನಂತರ ಪಿ I industries ನ ರಿಸಲ್ಟ್ ಕೂಡ ಅನೌನ್ಸ್ ಆಗಿದೆ. ರೆವಿನ್ಯೂ ವೈಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸಾವಿರದ ಎಂಟುನೂರ ತೊಂಬತ್ತೆಂಟು ಇತ್ತು ಹಿಂದಿನ ವರ್ಷ, ಈಗ ಸಾವಿರದ ಒಂಬೈನೂರ ಒಂದು, ಅಂದ್ರೆ ಆಲ್ಮೋಸ್ಟ್ ಫ್ಲಾಟ್ ಇದೆ ಪರ್ಫಾರ್ಮೆನ್ಸ್ ಇಯರ್ಲಿ ಕಂಪೇರ್ ಮಾಡಿದ್ರೆ. ಬಟ್ ಕ್ವಾರ್ಟರ್ಲಿ ಕಂಪೇರ್ ಮಾಡಿದ್ರೆ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ, ಅದನ್ನ ನೀವು ಇಲ್ಲಿ ನೋಡಬಹುದು. ನಂತರ ಆಪರೇಟಿಂಗ್ ಪ್ರಾಫಿಟ್ ಅಲ್ಲಿ ಇಲ್ಲೂ ಅಷ್ಟೇ ಇಯರ್ಲಿ ಕ್ವಾರ್ಟರ್ಲಿ ಎರಡು ಕಡೆ ಡೌನ್ ಇದೆ ಪರ್ಫಾರ್ಮೆನ್ಸ್. ನೆಟ್ ಪ್ರಾಫಿಟ್ ಗೆ ಬಂದ್ರೆ ಇಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ. ಕಂಪನಿ ಏನು ಲಾಸ್ ಅಲ್ಲಿ ಇಲ್ಲ, ಆದ್ರೆ ಇಯರ್ಲಿ ಆಗ್ಲಿ ಅಥವಾ ಕ್ವಾರ್ಟರ್ಲಿ ಆಗ್ಲಿ ಕಂಪೇರ್ ಮಾಡಿದ್ರೆ ಖಂಡಿತ three seventy three crores down ಆಗಿದೆ ಪರ್ಫಾರ್ಮೆನ್ಸ್. ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ P I industries Q three ನಲ್ಲಿ ಮಾಡಿದೆ ಈ ನಂಬರ್ಸ್ ಅನ್ನ ನೋಡಿದ್ರೆ. ನಂತರ ಕಿಮ್ಸ್ ಅಥವಾ Krishna Institute of Medical Sciences ನ ರಿಸಲ್ಟ್ ಕೂಡ ಅನೌನ್ಸ್ ಆಗಿದೆ. ಪರ್ಫಾರ್ಮೆನ್ಸ್ ನೋಡಬಹುದು, ಕ್ವಾರ್ಟರ್ಲಿ ಸ್ಲೈಟ್ಲಿ ಡೌನ್ ಇದೆ ಇಲ್ಲಿ ನೋಡಬಹುದು. ಬಟ್ ಇಯರ್ಲಿ ಆರ್ನೂರ ಆರರಿಂದ ಏಳ್ನೂರ ಎಪ್ಪತ್ತೆರಡಕ್ಕೆ ಜಂಪ್ ಆಗಿದೆ, ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಆಪರೇಟಿಂಗ್ ಪ್ರಾಫಿಟ್ ಅಲ್ಲೂ ಅಷ್ಟೇ ಇಯರ್ಲಿ ಇಂಪ್ರೂವ್ಮೆಂಟ್ ಇದೆ, ಬಟ್ ಕ್ವಾರ್ಟರ್ಲಿ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ನೆಟ್ ಪ್ರಾಫಿಟ್ಗೆ ಬಂದ್ರೆ ಇಲ್ಲೂ ಕೂಡ ಕ್ವಾರ್ಟರ್ಲಿ ಡೌನ್ ಇದೆ, ಇಯರ್ಲಿ ಇಂಪ್ರೂವ್ ಆಗಿದೆ ಎಪ್ಪತ್ತೆರಡರಿಂದ ತೊಂಬತ್ತೆರಡು ಕೋಟಿ. ಓವರ್ ಆಲ್ ಕ್ವಾರ್ಟರ್ಲಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನು ಮಾಡಿದೆ, ಇಯರ್ಲಿ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ ಕಿಮ್ಸ್ ಅಲ್ಲಿ. ಇನ್ನು ಇವತ್ತು ಆರ್ ಬಿ ಐ ನ ಎಂ ಪಿ ಸಿ ಮೀಟಿಂಗ್ ಇದೆ. ಮೀಟಿಂಗ್ ಅಲ್ಲಿ ರೇಟ್ ಕಟ್ ಆದ್ರೆ ಯಾವೆಲ್ಲ ಸೆಕ್ಟರ್ಸ್ ಫೋಕಸ್ ಅಲ್ಲಿ ಇರುತ್ತೆ, ರೇಟ್ ಕಟ್ ಆಗ್ಲಿ ಅಥವಾ ಕಟ್ ಆಗದೆ ಇರಲಿ, ಈ ಎಲ್ಲ ಸೆಕ್ಟರ್ಸ್ ಫೋಕಸ್ ಅಲ್ಲಿ ಇರುತ್ತೆ ನೋಡಬಹುದು. ಬ್ಯಾಂಕಿಂಗ್ ಅಂಡ್ ಫೈನಾನ್ಷಿಯಲ್ ಸರ್ವಿಸಸ್ ನಿನ್ನೆ ಈಗಾಗಲೇ ಸಪರೇಟ್ ವಿಡಿಯೋ ಕವರ್ ಮಾಡಿದೀನಿ, ಯಾವ ಸ್ಟಾಕ್ ಗಳಿಗೆ ಬೆನಿಫಿಟ್ ಆಗ್ಬೋದು ಅನ್ನೋದನ್ನು ಕೂಡ. Real estate sector, automotive sector, auto stocks. ಕೆಲವರು ಪ್ರಶ್ನೆ ಮಾಡಿದಿರಿ ಟಾಟಾ ಮೋಟಾರ್ಸ್ಗೆ ಬೆನಿಫಿಟ್ ಆಗುತ್ತಂತ. ಖಂಡಿತ ಅದು ಕೂಡ ಒಂದು ಆಟೋ ಸೆಕ್ಟರ್ಲೇ ಬರುವಂತ ಕಂಪನಿ. ಹೇಗೆ ಬೆನಿಫಿಟ್ ಆಗುತ್ತೆ ಅಂದ್ರೆ ಅಂದ್ರೆ ಇಂಟ್ರೆಸ್ಟ್ ರೇಟ್ ಕಡಿಮೆ ಆಗೋದ್ರಿಂದ ಲೋನ್ ಮೂಲಕ ಸೈಟ್ ತಗೊಳ್ಳೋರು ಜಾಸ್ತಿ ಆಗ್ಬೋದು, ಮನೆ ತಗೊಳ್ಳೋರು ಜಾಸ್ತಿ ಆಗ್ಬೋದು, ವೆಹಿಕಲ್ ತಗೊಳ್ಳೋರು ಜಾಸ್ತಿ ಆಗ್ಬೋದು. ಸೊ ಈ ರೀತಿಯ ಬೆನಿಫಿಟ್ ಅಷ್ಟೇ, ಡೈರೆಕ್ಟ್ ಬೆನಿಫಿಟ್ ಇರಲ್ಲ. ಇಂಡೈರೆಕ್ಟ್ ಆಗಿ ಲೋನ್ ಮೂಲಕ ವೆಹಿಕಲ್ಸ್ ಆಗ್ಬೋದು, ಸೈಟ್ ಆಗ್ಬೋದು, ಮನೆ ಆಗ್ಬೋದು ತಗೊಳ್ಳೋರು ಜಾಸ್ತಿ ಆದ್ರೆ ಆ ಕಂಪನಿಗಳಿಗೆ ಬೆನಿಫಿಟ್, ಲೋನ್ ಕೊಡೋ ಕಂಪನಿಗೂ ಬೆನಿಫಿಟ್, ಹಾಗೆ ವೆಹಿಕಲ್ ಅಥವಾ ರಿಯಲ್ ಎಸ್ಟೇಟ್ ಕಂಪನಿಗೂ ಕೂಡ ಬೆನಿಫಿಟ್ ಆಗುತ್ತೆ. ಸೊ ಈ ರೀತಿಯ ಬೆನಿಫಿಟ್ ಇರುತ್ತೆ ಇನ್ ಕೇಸ್ ರೇಟ್ ಕಟ್ ಆದ್ರೆ, ಜನ ಜಾಸ್ತಿ ಆಪ್ಟ್ ಮಾಡಿದ್ರೆ. ಇನ್ನು ಇನ್ಫ್ರಾಸ್ಟ್ರಕ್ಚರ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು ಅಂತ ಹೇಳ್ತಾರೆ. Infrastructure projects can be financed more cheaply when interest rates are low. ಹಾಗಾಗಿ ಹಾಗೆ in case twenty five basis points rate cut ಆದ್ರೆ ಯಾವೆಲ್ಲ ಕಂಪನಿಗೆ ಎಷ್ಟು ಬೆನಿಫಿಟ್ ಆಗ್ಬೋದು ಅನ್ನೋದನ್ನ ಇಲ್ಲಿ ಎಸ್ಟಿಮೇಟ್ಸ್ ಅನ್ನ ಮಾಡಿದ್ದಾರೆ ನೋಡಬಹುದು. ಬಜಾಜ್ ಫೈನಾನ್ಸ್ಗೆ minus zero point four percent ಆಗ್ಬೋದು ಅಂತಾರೆ profit before tax P B ಟಿಗೆ ಕಾಂಟ್ರಿಬ್ಯೂಷನ್. ಅಂದ್ರೆ ಅಂತ ದೊಡ್ಡ ಲಾಭ ಏನಾಗೋದಿಲ್ಲ ಅಥವಾ ನಷ್ಟನೂ ಆಗೋದಿಲ್ಲ ಬಜಾಜ್ ಫೈನಾನ್ಸ್ಗೆ. ಅವಸ್ ಫೈನಾನ್ಷಿಯರ್ಸ್ಗೂ ಅಷ್ಟೇ zero point two percent minus. Shriram ಫೈನಾನ್ಸ್ಗೆ ಲಾಭ ಆಗ್ಬೋದು ಅಂತ ಹೇಳ್ತಾರೆ, ಯಾಕಂದ್ರೆ ಇವರು ವೆಹಿಕಲ್ ಫೈನಾನ್ಸಿಂಗ್ ಅನ್ನ ಜಾಸ್ತಿ ಮಾಡ್ತಾರೆ. ಮುಂಚೆ ನಿಮಗೆ ಗೊತ್ತಿದೆ ಶ್ರೀರಾಮ್ ಟ್ರಾನ್ಸ್ಪೋರ್ಟ್ ಫೈನಾನ್ಸ್ ಅಂತಾನೆ ಏನೋ ಇತ್ತು ಇದರ ಹೆಸರು, ಆಮೇಲೆ ಶ್ರೀರಾಮ್ ಫೈನಾನ್ಸ್ ಅಂತ ಮಾಡಿದ್ದು. ಇವರಿಗೆ zero point nine percent plus ಆಗುತ್ತೆ ಪಿ ಬಿ ಟಿಗೆ contribution in case twenty five basis points cut ಆದ್ರೆ. ಮುತ್ತೂಟ್ಗೆ one point two percent plus ಆಗುತ್ತೆ ಮುತ್ತೂಟ್ ಫೈನಾನ್ಸ್. ಒಳ್ಳೆ ಗೇನ್ ಅಂತಾನೆ ಹೇಳ್ಬೋದು ರೇಟ್ ಕಟ್ ಆಗೋದ್ರಿಂದ. ಇದೆಲ್ಲ ಎಸ್ಟಿಮೇಷನ್ಸ್.
ಚೋಳಮಂಡಲಂ ಫೈನಾನ್ಸ್ಗೆ one point four percent plus ಆಗ್ಬೋದು ಅನ್ನುವಂತ ಎಸ್ಟಿಮೇಟ್ ಮಾಡ್ತಿದ್ದಾರೆ. ಎಲ್ ಎನ್ ಟಿ ಫೈನಾನ್ಸ್ಗೆ one point seven percent plus ಆಗ್ಬೋದು ಅನ್ನುವಂಥದ್ದು. ಎಸ್ ಬಿ ಐ ಕಾರ್ಡ್ಸ್ಗೆ ಒಳ್ಳೆ ಗೇನ್ ಆಗ್ಬೋದು, two point six percent plus ಆಗ್ಬೋದು ಅಂತ ಎಸ್ಟಿಮೇಟ್ ಮಾಡ್ತಿದ್ದಾರೆ. ಹಾಗೆ ಎಲ್ ಐ ಸಿ ಹೌಸಿಂಗ್ಗೆ seven point four percent minus ಆಗ್ಬೋದು ಅನ್ನುವಂಥ ಎಸ್ಟಿಮೇಷನ್ಸ್ ಇದೆ. ಹಾಗೆ Manappuram two point three percent plus ಆಗ್ಬೋದು ಅನ್ನುವಂಥ ಎಸ್ಟಿಮೇಷನ್ಸ್ ಇದೆ. ಹಾಗೆ ಪಿ ಎನ್ ಬಿ ಹೌಸಿಂಗ್ಗೆ two point six percent minus ಆಗ್ಬೋದು ಅನ್ನುವಂಥ ಎಸ್ಟಿಮೇಷನ್ಸ್ ಅನ್ನ ಇವರು ಕೊಡ್ತಿದ್ದಾರೆ. ಇಲ್ಲಿ ಪ್ಲಸ್ ಏನಿದಾವೆ ಇವುಗಳಿಗೆ ಇವತ್ತು ರೇಟ್ ಕಟ್ ಆಗೋದು ಬಿಗ್ ಪಾಸಿಟಿವ್ ಆಗ್ಬೋದು. ಮೈನಸ್ ಅಲ್ಲಿರೋ ಎಸ್ಪೆಷಲಿ ಎಲ್ ಐ ಸಿ housing ನಂತ ಬಿಗ್ ಡಿಫರೆನ್ಸ್ ಆಗುತ್ತಲ್ಲ, ಅಂತಹ ಕಂಪನೀಸ್ಗೆ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಕೂಡ ಆಗ್ಬೋದು. ಈ ಎಲ್ಲ ಸ್ಟಾಕ್ ಗಳನ್ನ ಇವತ್ತು ಅಬ್ಸರ್ವ್ ಮಾಡಿ, ಖಂಡಿತ ನಿಮ್ಗೆ ಒಂದಷ್ಟು ವಿಚಾರಗಳು ಗೊತ್ತಾಗುತ್ತೆ. ಬಜಾಜ್ ಫೈನಾನ್ಸ್ ಏನಂತ ಬಿಗ್ ಕಾಂಟ್ರಿಬ್ಯೂಷನ್ ಇಲ್ಲ, ಹಾಗಾಗಿ ರಿಯಾಕ್ಷನ್ ಕೂಡ ಬರದೇನೆ ಇರಬಹುದು ಅಥವಾ ಬಂದ್ರು ಬರ್ಬೋದು, ನೋಡೋಣ. ಈ ಎಲ್ಲ ಎನ್ ಬಿ ಎಫ್ ಸಿ ಗಳನ್ನ ಇವರು ಕವರ್ ಮಾಡಿದ್ದಾರೆ, ಎಸ್ಪೆಷಲಿ ಎಸ್ಟಿಮೇಟ್ಸ್ ಅನ್ನ ಮಾಡಿದ್ದಾರೆ. ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಇದನ್ನೊಂದ್ಸಲ ಸ್ಕ್ರೀನ್ ಶಾಟ್ ತೆಗೆದು ಇಟ್ಕೊಳ್ಳಿ. ಇವತ್ತು ಸ್ಟಾಕ್ ಗಳ ಪರ್ಫಾರ್ಮೆನ್ಸ್ ಅನ್ನ ಅಬ್ಸರ್ವ್ ಮಾಡಿ. ನೀವು ಇಲ್ಲಿ ಇನ್ವೆಸ್ಟ್ ಮಾಡಿಲ್ಲ ಅಂದ್ರೂ ಕೂಡ ಅಬ್ಸರ್ವ್ ಮಾಡಿ, ಯಾಕಂದ್ರೆ ಇದರಿಂದ ಒಂದಷ್ಟು ವಿಚಾರಗಳು ನಿಮ್ಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ರೇಟ್ ಕಟ್ ಆಗ್ಲಿ ಅಥವಾ ರೇಟ್ ಹೈಕ್ ಆಗ್ಲಿ ಯಾವ ಕಂಪನಿಗಳಿಗೆ ಬೆನಿಫಿಟ್ ಆಗ್ಬೋದು ಅಥವಾ ನಷ್ಟ ಆಗ್ಬೋದು ಅನ್ನೋದು ಗೊತ್ತಾಗುತ್ತೆ. ಇನ್ನು ರಿಸಲ್ಟ್ ಕ್ಯಾಲೆಂಡರ್ ಕಡೆ ಬಂದ್ರೆ ಇವತ್ತು ಕೂಡ ನೂರಾರು ಕಂಪನಿಗಳ ರಿಸಲ್ಟ್ ಇದೆ. ತುಂಬಾ ದೊಡ್ಡ ಲಿಸ್ಟ್ ಇದೆ ಇಲ್ಲಿ, ಒಂದ್ಸಲ ನೋಡ್ಕೊಳ್ಳಿ ಯಾವೆಲ್ಲ ಕಂಪನಿಗಳ ಲಿಸ್ಟ್ ಇದೆ ಇಲ್ಲಿ ಅಂತ. ಅವುಗಳನ್ನು ಕೂಡ ಅಬ್ಸರ್ವ್ ಮಾಡಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಇವತ್ತು ರಿಸಲ್ಟ್ಗೆ, ಹಾಗೆ ರಿಸಲ್ಟ್ ಹೇಗಿರುತ್ತೆ ಅನ್ನೋದನ್ನ. ಇನ್ನು ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ ಗಿಫ್ಟ್ ನಿಫ್ಟಿಯಲ್ಲಿ as of now flat performance ನೋಡಲಿಕ್ಕೆ ಸಿಗ್ತಾ ಇದೆ. ನಿಕ್ಕೈ ಮಾತ್ರ ಓಪನ್ ಆಗಿದೆ, ಇಲ್ಲಿ ನೈಂಟಿ ಪಾಯಿಂಟ್ಸ್ ಡೌನ್ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಗ್ತಾ ಇದೆ. ಇನ್ನು ಕೋಸ್ಪಿ ಸ್ವಲ್ಪ ನೆಗೆಟಿವ್ ಅಲ್ಲೇ ಟ್ರೇಡ್ ಆಗ್ತಿದೆ. ಅಂದ್ರೆ ಇವತ್ತು ಸ್ವಲ್ಪ ಬೇಗ ರೆಕಾರ್ಡ್ ಮಾಡ್ತಾ ಇದ್ದೀನಿ, ಹಾಗಾಗಿ ಇನ್ನು ಹಲವು ಏಷ್ಯನ್ ಮಾರ್ಕೆಟ್ಸ್ ಗಳು ಓಪನ್ ಆಗಿಲ್ಲ. ಓಪನ್ ಆಗಿರುವಂತಹ ಸ್ವಲ್ಪ ನೆಗೆಟಿವ್ ಅಲ್ಲೇ ಟ್ರೇಡ್ ಆಗ್ತಿದೆ. ಗಿಫ್ಟ್ ನಿಫ್ಟಿ ಕೂಡ ಸ್ವಲ್ಪ ಗಿಫ್ಟ್ ನಿಫ್ಟಿ ಕೂಡ ಸ್ವಲ್ಪ ಫ್ಲಾಟಿಶ್ ಇಂಡಿಕೇಶನ್ ಅನ್ನು ಕೊಡ್ತಾ ಇದೆ ಆಸ್ ಆಫ್ now. ಅಂದ್ರೆ R B I M P C outcome ಬರೋವರೆಗೂ ಸ್ವಲ್ಪ ಮಾರ್ಕೆಟ್ ಕಾಶಿಯಸ್ ಆಗಿ ಮೂವ್ ಆಗುತ್ತೆ. ಸೊ ಏನ್ ಬರುತ್ತೋ ಅಂತನ. ಒನ್ಸ್ ಔಟ್ಕಮ್ ಹತ್ತು ಹತ್ತುವರೆ ಸುಮಾರಿಗೆ ಬರುತ್ತೆ ಅಥವಾ ಹನ್ನೊಂದು ಗಂಟೆ ಒಳಗಡೆ ಬರುತ್ತೆ ಮ್ಯಾಕ್ಸ್, ಆಗ ರಿಯಾಕ್ಷನ್ ಕಂಡು ಬರುವಂತ ಚಾನ್ಸಸ್ ಇರುತ್ತೆ. ಪಾಸಿಟಿವ್ ಆಗ್ಬೋದು ಅಥವಾ ನೆಗೆಟಿವ್ ಆಗ್ಬೋದು. ನೋಡೋಣ ಏನೆಲ್ಲ ಸುದ್ದಿಯನ್ನ ಆರ್ ಬಿ ಐ ಕೊಡುತ್ತೆ ಇವತ್ತು ಅಂತ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.